ಅಲ್ಲಿ ಸ್ಟಾರ್ಟಿಂಗ್ ರೇಂಜಸ್ ಅಂತ ಬಂದಾಗ 6,500ದಿಂದಲೂ ಚೈನ್ಸಗಳು ಸ್ಟಾರ್ಟಿಂಗ್ ಸಿಗುತ್ತೆ. 6.5, 8.5, 9.5, 10.5, 12.5, 16, 18, ಅಪ್ ಟು 22,000ದವರೆಗೂ, 22, 24ರ ತನಕಲೂ ಚೈನ್ಸಗಳು ಅವೈಲೇಬಿಲಿಟಿ. ಎಲ್ಲ ಅನ್ನದಾತರಿಗೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಚೈನ್ಸ ಬಗ್ಗೆ ಮಾಹಿತಿ ಹೇಳ್ತಾ ಇದ್ದೀವಿ. ಮೊದಲನೇದಾಗಿ ನಮ್ಮ ಅಡ್ರೆಸ್ ಬಂದು ಚಿಕ್ಕಮಗಳೂರು ಡಿಸ್ಟಿಕ್, ಕಡೂರು ತಾಲೂಕು, ಬೀರ್ ರಾಜಂಪುರ ರೋಡಲ್ಲಿ ಮೊದಲು ಅಂಗಡಿ ಇತ್ತು. ಈಗ ಅಂಗಡಿ ಶಿಫ್ಟ್ ಮಾಡಿದ್ದೀವಿ. ಅಂದರೆ ಶಿಫ್ಟ್ ಮಾಡೋ ಕಾರಣ ಟ್ರಾನ್ಸ್ಪೋರ್ಟಿಗೆ ತುಂಬ ರೈತರು ಬಂದರಿಗೆ ಇದು ಟ್ರಾನ್ಸ್ಪೋರ್ಟಿಗೆ ಬಸ್ಸಿಗೆ ಪ್ರಾಬ್ಲಮ್ ಆಗಿದ್ದರಿಂದ ಸಿಟಿಗೆ ಶಿಫ್ಟ್ ಮಾಡಿದ್ದೀವಿ. ಸಿಟಿಲಿ ಅಂದರೆ ಬೀರೂರಲ್ಲಿ ಪೊಲೀಸ್ ಸ್ಟೇಷನ್ ಪಕ್ಕ DCC bank ಎದುರುಗಡೆ ಅಂಗಡಿ ಶಿಫ್ಟ್ ಮಾಡಿದ್ದೀವಿ. ಬಂದು ಒಂದು ಸಲ ವಿಸಿಟ್ ಮಾಡಿದ್ರೆ ಒಳ್ಳೆಯದು. ಇವತ್ತಿನ ವಿಡಿಯೋದಲ್ಲಿ ಚೈನ್ಸ ಬಗ್ಗೆ ಮಾಹಿತಿ ಹೇಳ್ತಾ ಇದ್ದೀವಿ. ಚೈನ್ಸಾದಲ್ಲಿ 3-4 ವೇರಿಯಂಟ್ ಸಿಗುತ್ತೆ ಸರ್. ಅಂದರೆ 48 ccಯಿಂದ ಹಿಡಿದು 52 cc, 68 ccವರೆಗೂ ಸಿಗುತ್ತೆ. ಈಗ ಬಂದಿರೋದು ಇದು ಬಂದು ಮಾಡಲ್ ಬಂದು 62 ccದು ಮಾಡಲ್ ಆಗಿರುತ್ತೆ. ಹೆವಿ ಇಂಜಿನ್ ಬರುತ್ತೆ. ಇದ್ರದ್ದು ಬಾರ್ ಬಂದು 22 ಇಂಚ್ ಬಾರ್ ಬರುತ್ತೆ. ಈ 62 ccಗೆ ಇನ್ನೊಂದೇನೆಂದರೆ ಎಲ್ಲ ಥರದ್ದು ಬಾರ್ನು ಚೇಂಜ್ ಮಾಡ್ಕೋಬೋದು. ಅಂದರೆ 18 ಇಂಚಿನ ಬಾರ್ನು ಚೇಂಜ್ ಮಾಡ್ಬೋದು, ಮತ್ತು 20 ಇಂಚಿನ ಬಾರ್ನ ಚೇಂಜ್ ಮಾಡ್ಕೋಬೋದು, ಮತ್ತು 22 ಇಂಚಿನ ಬಾರ್ನು ಯೂಸ್ ಮಾಡ್ಬೋದು.